ಹಾ, ಯಾವ ತಂದೆ ಫ್ರೆಂಡ್ಸ್? ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದ.
ಮರಿ 28 ಕೆಜಿ ಹೆಂಗಾರ ತೂಕ ಮಾಡ್ಕೋಬೋದು.
ಯಾವ ತಂದೆ ಇದ್ದ?
ಅಲ್ಲ, ನೀನು ಬೇಡಪ್ಪ, 25 ಐತಿ ಅಂದ್ರೂ 15,000 ಆಕತಿ ಮಟನ್ ಲೆಕ್ಕ.
ಹಂಗೆ ಹಿಡ್ಕ, ಕ್ಲೀನ್ ಹಿಡ್ಕ. ಏ ಭಾರಿ ಐತಲ್ರಿ ಇದು. ಎಷ್ಟಿಗೆ ತಂದೆ ಇದು?
ಕುರಿ ಮರಿ.
18,000 ರೂಪಾಯಿ.
ಅದು ಮರಿ ಜವಾರಿ ಮರಿನೂ ಆಕತಿ ಅದ್ರ ಮ್ಯಾಗ.
ಕ್ಲೀನ್ ಹಿಡ್ಕ, ಕ್ಲೀನ್ ಹಿಡ್ಕ.
ಜವಾರಿ ಮರಿನೂ ಆಕತಿ. ನೀವು 2 ತಿಂಗಳು ಮೇಯ್ಸ್ಕೊಂಡ್ಬಿಟ್ರೆ
ಬಲ್ಲ ಒಳಗೆ ಮಚ, ಬಿಳಿ ಮಚ ನೋಡ್ರಿ ಇವು. ಬಿಳಿ ಮಚ ಜಾತಿ ಹೆಂಗಪ್ಪ ಅಂದ್ರೆ ಆಡಿದ್ರೆ ಭಾರಿ ಆಡ್ತಾವ, ಇಲ್ಲಾಂದ್ರೆ ತಲೆನೂ ಕೊಡಲ್ಲ ಇವು.
ಈ ಕರೆ ಮರಿ ಇಲ್ಲ ಇಲ್ಲ ಅಂದ್ರ.
ಯಾವ್ರು ನಿಮ್ದು? ಕಾಕ್ನೂರು. ಓಕೆ, ಆಯ್ತಾ. ನಗಣ ಆರಾಮಿದ್ರಿ? ಎಷ್ಟ್ರಿ ಜೋಡಿ ನಗಣ? 56,000 ರೂಪಾಯಿ ಜೋಡಿ. ಇಲ್ಲೊಂದು ಚೆನ್ನಾಗಿದೆ. ಮತ್ತೆ ಅಣ್ಣ ಎಷ್ಟಣ್ಣ ಇದು?
35.
35. ಎರಡಲ್ಲ?
ಎರಡಲ್ಲ.
ಎರಡಲ್ಲಿ ಭಾರಿ ಐತಿ. 32. ಇಲ್ಲಿ ನೋಡ್ರಿ, ಇಲ್ಲೇ ಇಲ್ಲೇ ಜ್ಯೂಸ್ ಕುಡ್ದು ಇಲ್ಲೇ ಹೆಂಗ್ ಗರಂ ಆಗಾರ. ಹೌದಾ? ಅವು ಅಡ್ಡ ಒಡೆಯವ್ ಇರ್ಬೇಕು ಮರಿ, ಮಕಂತಾರ ನೋಡ್ರಿ ಇಲ್ಲೇ ಅವ್ರು. ಹೌದು ಹೌದು, ಗುದ್ರೆ ಬೀಜ ಬಾಳ ಬಂದ್ಬಿಡ್ತಾವ. ಮಸ್ತ್ ಐತ್ ನೋಡ್ರಿ ಮರಿ ಇದು. ಗುದ್ರೆ ಹಂಗೆ ಪಲ್ಟಿ ಹೊಡ್ಕೊಂಡ ಬೀಳ್ತಾರ ನೋಡ್ರಿ ಅವ್ರು. ಇನ್ನು ಅದು ಸುಮ್ನೆ ನಿಂತ್ಕೊಂಡಿದ್ ಯಾಕೆ?
ಏ ಅಣ್ಣ, ನೀನ್ ಹಂಗ ಇದು ಮಾಡ್ಬೇಡಪ್ಪ ಇನ್ನು.
ಅಲ್ಲಿ
ಕಟ್ಟಿದ್ದಿಲ್ಲನ
ಒಂದು ಮರಿ ಕೇಳೋಣ.
ಏನಾಗಲ್ಲ, ಮತ್ತೆ ಅದನ್ನು ಹೇಳ್ತೇನೆ ನಿಮಗೆ ಫಸ್ಟೇ, ಅದ್ರೊಳಗಾಗಲ್ಲ.
ಕೊಡಕ್ಕಾಗಲ್ಲ.
ಹ್ಞೂ,
ತಗೊಂಬಿಡೋಣ ಅತ್ನಾಗ
23
ಒಳಗೆ ಹೇಳ್ತೀನಿ ಬಾರ್ಲಿಕ್ಕನಪ್ಪ.
ಮರಿ ಇದ್ದಂಗೆ ಕೇಳೋಣ, ಯಾರು ಒಳಗೆ ಕೊಡ್ದ ಮರಿ ಅಣ್ಣ, ಅದು ಹೆಂಗೆ ಐತಿ ಅಣ್ಣ.
ಹೆಂಗ್ ಮಾಡ್ತಾರ ನೋಡ್ರಿ ವ್ಯಾಪಾರ.
ನಾವು ಇದನ್ನ ತಗೋ ಮತ್ತೆ ಅವ್ರ ರೇಟಿಗೆ ಅಂದ್ರ ಯಾಕೆ ಲಿಗೇಷನ್
ಎಷ್ಟಕ್ಕೆ ಕೇಳಿದ್ರು ಅವ್ರಣ್ಣ?
ಅಣ್ಣ 19ರಿಗೆ ಅದಕ್ಕಿಂತ 4 ಕೆಜಿ ಮುಂದೆ ಐತಿ ಮರಿ ಲೆಕ್ಕ ಹಾಕ.
ಅವ್ರು ಎಷ್ಟಕ್ಕೆ
ಏ ಅಣ್ಣ ನಮ್ದೇ ಅಣ್ಣ ಅದ.
16, 17, 17.
ಕೇಳಿದ್ರಣ್ಣ ನೀವು? 17.5 ಕೇಳಿದ್ರು ಅವ್ರು. 24 3 ಅಂದ್ರು ನೋಡ್ರಿ. 23,000 ಅಂದ್ರೆ 17.5 ಕೇಳದಾರ.
ಯಾವ ಚಾನಲ್ ಅಣ್ಣ?
Nature lover Karnataka.
ನೀವೇ ಅಣ್ಣ ಅದು?
ಹಾ, ನೋಡ್ತೀರಿ ನಮ್ಮ ಚಾನಲ್?
ನಡೀತದ ಇಲ್ಲ,
ಹೆಸರು ಹೇಳಿದ್ರೆ ಅಣ್ಣ ನೀವೇ ಅಂತಾರ ಕೇಳದಾರ.
ಹೊರಗೆ.
ಕಬ್ಬಣಾಗತ್ ಮರಿ ಎತ್ಕೊಂಡ್ ನೋಡ್ಕಣ ಮರಿನ.
17.5 ಒಂದು 18 ಆಗ್ಬೋದು ನೋಡಂತ ತಡ್ರಿ. ಎಳೆ ಅದ್ರ ಕುರಿ 18 ಆಗ್ತದೆ. ಹೌದು, ಚೆನ್ನಪಣ ಅದ, ಒಂದು 18ಗೆ ಆಗ್ಬೋದು ಅದು. ಹೊನ್ನಳ್ಳಿ ಒಳಗೆ ಇವತ್ತು ವ್ಯಾಪಾರ ಜೋರ ಐತಿ ನೋಡ್ರಿ ಇವತ್ತು. ಎಷ್ಟು ಜೋಡಿ ಇದು ಅಣ್ಣ? 52,000 ರೂಪಾಯಿ ಜೋಡಿ. ನೋಡ್ರಿ ಎಲ್ರಿ ಭಾಳ ಸಾಯ್ತಲ್ರಿ ಇದ್ದಿದ್ದಿಲ್ಲ ನೀವು.
ಇವೆಲ್ಲ ಕಂಡಿಲ್ಲಣ್ಣ, ಎಲ್ಲಿದ್ದೀವಿ?
ಯಾವ ಎಷ್ಟು ತಂದಿರಿ ನೋಡ್ರಿ ಅದು?
ಒಂದು 8 ಇದ್ದು ಅಣ್ಣ, ಒಂದು 4 ಕೊಡ್ರಿ, ನಾನು 4 ಇದಾವ.
ನಾಲ್ಕು ಕೊಟ್ರಿ, ನಾಲ್ಕು ಇದಾವ.
4
ಓಕೆ, ಚೆನ್ನಾಗಿದಾವ. 6,000 ಯಾವ ಇದಾವ ರೀ ಕೊಟ್ರಿ?
6,000 ಇತ್ತು ಅಣ್ಣ, ಕೊಟ್ಟ ಈಗ ಅವೇ ಬೋಣಿಗೆ, ಅವೇ ಬೋಣಿಗೆ 6,000 ಬೋಣಿಗೆ ಅದು ಅಣ್ಣ.
ಎಲ್ಲ ಕೊಟ್ರಿ ಅದೇ ಬೋಣಿಗೆ ಫಸ್ಟ್. ಎಲ್ಲ ಕೊಯಲಕ್ಕಾಗಿದಾವ, ಕೊಯಲಕ್ಕಾಗಿದಾವ.
ಇವೆಲ್ಲ ಕೊಯ್ಲಕ್ಕ
ಓಕೆ, ಕೊಯಲಕ್ಕಾಗಿದಾವ ಅಂತ ನಾಲ್ಕು ಇದಾವ. ಗೋಟ್ ಅಜಯ. ಕುರಿ ಭಾಳ ಕಡಿಮೆ ಬಂದವು, ವ್ಯಾಪಾರ ಚೆನ್ನಾಗೈತಿ ಇವತ್ತು.
ನಾವು ಅವ್ರಲ್ಲ ಗೊತ್ತಾಕತ್ತ ಅವ್ರಿಗೆ. ನಾವು ಹೇಳ್ತಂತ ಹೇಳಿದೀವಪ್ಪ ನಿಮಗೆ. ನಾವು ಯಾರು ಆಟ ಹೇಳ್ಕೊಂತ ಬಂದ ಅಲ್ಲಿಗೆ ಹೇಳಿಲ್ಲ ವ್ಯಾಪಾರ.
ವ್ಯಾಪಾರ ಜೋರ್ ಐತಿ. ಮಾಲ್ ಕಡಿಮೆ ಐತಿ, ವ್ಯಾಪಾರ ಜೋರ್ ಇದಾವ.
ಜೊತೆ 42.
ಜೊತೆ 42. ಇದು ಒಂದ್ ಎಷ್ಟಾಗಿದ್ದು? ಒಂದು
ಇದು ಒಂದು 21.
21. ಓಕೆ, ಒಂದು 45 ಪ್ಲಸ್ ಇರ್ಬೇಕು. 140.
ಮತ್ತೇನ್ರಿ ಅಣ್ಣ, ಆರಾಮಣ್ಣ? ನಿಮ್ದು ಎಷ್ಟು ತಂದಿರ್ರಿ ಕುರಿ ಇವತ್ತು?
ಇದು 35.5 ಹೇಳ್ದೆ ಅಣ್ಣ.
35.5 ಇದು.
35.5.
ಹಾ, 35.5. ಇಲ್ಲ, ಮೊಗಾಂಬಗ್ ಝೂಮ್ ಮಾಡೋದಿದೆ. 35.5 ಅಂದ್ರಲ್ಲ, ಮತ್ತೆ ಮೊಗಾಂಬ 35.5ಗೆ ಬರ್ಬೋದು ಅಂತ ತಿಳ್ಕೊಂಡಿದ್ದೆ ನಾನು. ಒಂದೇ ತಂದಿರ? ಒಂದೇ? ಓಕೆ. ಮತ್ತೇನ್ರಿ ಮೊಗಾಂಬ, ಆರಾಮಿದ್ರಿ? ಎಷ್ಟಿದೆ? 24.5. ಇದು ನಿಮ್ಮ ಅಪ್ಪಾಜಿ ಹಿಡ್ಕೊಂಡಿದ್ದೆ 48,000 ರೂಪಾಯಿ ಜೋಡಿ. ಓಕೆ, ಇಲ್ಲೊಂದ್ ಎರಡು ಜೋಡಿ ತಡ್ರಿ ಕೇಳೋಣ. ನಮಸ್ತೆ ಅಣ್ಣ. ಸುರೇಶ್, ಎಷ್ಟಿದೆ? 32. ಒಳ್ಳೆ ರೇಟ್ ಇದೆ. ಏನಪ್ಪ ಕೆಂದ ನಮ್ಮ ಸೈಡ್ ಇಷ್ಟಪಡಲ್ಲ ಅಷ್ಟೇ. ಇದೇ ಬಳ್ಳಾರಿ ಗಿಳ್ಳಾರಿ ಇದ್ರೆ ಏನ್ ಸಂತೋಷ ಕಸ್ಕೊಂಡ್ ಹೋಗ್ತಿದ್ರು ಅವರು ಬಳ್ಳಾರಿ ಅವರು. ಆ ಸೈಡ್ಗೆ ಆ ಕಡೆ ಜಾಸ್ತಿ ಇದು ಡಿಮ್ಯಾಂಡ್, ನಮ್ಮ ಸೈಡ್ ಅದು ಕಡಿಮೆ ಡಿಮ್ಯಾಂಡ್. ಇದು ಭಾರಿ ಐತೆ ಅಲ್ಲಿ. ಇದು ನಿಂದ ಸಂತೋಷ?
ನೋಡ ನೋಡ ಓಪನ್ ಹೊಸಬ ಅಣ್ಣ ಇದು.
ಎಷ್ಟಲ್ಲಿದೆ? ಆರಲ್ಲ? ರೇಟ್? Open S by rate
rate 34 ಹೇಳ ಅಣ್ಣ.
34. ಅದು ಹಿಂದಿದ್ದರಿಂದ ಅದು ಭಾರಿ ಐತಲ್ಲ ಅದು.
ಆರಲ್ಲೇ ಕೆರೆ ಐತೆ ಅಣ್ಣ ಅದು.
ಎಷ್ಟಿದೆ?
ಅದಣ್ಣ ಅದಕ್ಕೂ 36 ಹೇಳ ಅಣ್ಣ ಅದಕ್ಕೂ.
36 ಆರಲ್ಲ. ಕೊಂಬ್ ನೋಡ್ರಿ ಹೆಂಗೈತಿ ಬರೀ, ಚೆನ್ನಾಗಿದೆ. ಕ್ಯಾ ರೇಟ್ ಹೈ ಭಾಯ್? ಕ್ಯಾ ರೇಟ್ ಹೈ? ಏ ಮಕ್ರಿ, 20,000, 20,000 ರೂಪಾಯಿ.
ನೀನು ಯೂಟ್ಯೂಬ್ ಇಲ್ಲಿ ಬಾ, ಇಲ್ಲಿ ನೀ ಯೂಟ್ಯೂಬ್ ಹಾಕ್ತಿ ನೋಡು, ಇಲ್ಲಿ ಕಡಿಮೆ ಬರ್ತಾವ, ಈ ಸಂತೆ ಕಡಿಮೆ ಸಿಗ್ತಾವ ಅಂತ ಹಳ್ಳಿಯವ್ರ ಕರ್ಕೊಂಡ್ ಬರ್ಬೇಕು ನೀನು.
ನಾನೇ ಕರ್ಕೊಂಬರಲ್ಲ, ಒಂದ್ ಕೆಲಸ ಮಾಡ, ನಾನೇ ತಡಿ ತಡಿ ಒಂದ್ ನಿಮಿಷ.
ನೀ ಹೇಳ್ಬೇಕು ಯೂಟ್ಯೂಬ್, ನೀನ್ ಎದಕ್ಕೈತಿ ಯೂಟ್ಯೂಬ್? ಇದು ನೀನ್ ಹಂಗ ಬರಲ್ಲ, ರೊಕ್ಕ ಬರ್ಬೇಕು
ಅಲ್ಲ ಶಮ್ಲಿಂಗ, ನನ್ ಮಾತ್ರ ನಾನೇ ಕರ್ಕೊಂಬಂದ್ ನಾನೇ ವ್ಯಾಪಾರ ಮಾಡಿ ನಿನ್ ಜೇಬೊಳಗೆ ಇಟ್ಟು ನಿನ್ ಕಾರೊಳಗೆ ಹಚ್ ಕಳ್ಸಿಂತ ಮನೆಗೆ.
ನೀ ತಲಾಲಿ ಕೊಡ್ತಲ್ಲ ನಿನಗೆ
ನನಗೆ ದಲಾಲಿ ಏನ್ ಕೊಡ್ತೀಯ? ನಿನ್ನ ದಲಾಲಿ ವ್ಯಾಪಾರ ಮಾಡಲ್ಲ ನಾನು. ನಾನಿನ್ನು ಮಾಲ್ ತಂದ್ ನಾ ಮಾಲ್ ಮಾರ್ತೀನಿ. ಎಷ್ಟ್ರಿ?
ಕಡಿಮೆ ಸಿಗ್ತೈತಿ ಅನ್ನ ಈ ಸಂತೆಗ.
20,000, 20,000 ರೂಪಾಯಿ.
ನೋಡ್ರಿ ಕಡಿಮೆ ಸಿಗ್ತೈತಿ, ಬರ್ರಿ ಇಲ್ಲಿಗೆ.
ಓಕೆ, 20,000 ರೂಪಾಯಿ ಕೊಡಲ್ಲ, ಅದು ಸುಳ್ಳು. ಹಿಂಗ್ ಸುಳ್ಳು ಹೇಳಿ ನೀವು ವ್ಯಾಪಾರ ಮಾರ್ಕೆಟ್ ಹಾಳು ಮಾಡ್ತೀರಿ ನೀವು ಇಬ್ರು.
ಹಿಂಗ್ ಮಾಡ್ತೀನಿ.
ಏನ್ ನಿಮ್ಮ ಹೆಸರೇನ?
ನನ್ನ ಹೆಸರು ಏನಾರ ನಾ ಸುಳ್ಳು ಹೇಳ್ತಾವ ಏನಾರ
ಏ ಸುಳ್ಳು ಮತ್ತೆ 20,000 ಕೊಡ್ತೀನಿ ನೀನು ನಿಜಾಗೆ?
ತಿಳ್ಕ ಇಲ್ಲಿ ತಿಳ್ಕರಿ.
ಕರೆಕ್ಟ್? ಹಂಗಂದ್ರೆ ಓಕೆ, ಹಂಗಂದ್ರೆ ಓಕೆ, ಹಿಡ್ಕೊಳ್ಳಿ, ಕರೆಕ್ಟ್ ವಿಡಿಯೋ ಮಾಡೋಣ.
20,000 ರೂಪಾಯಿ ನೋಡ್ರಿ. 20,000 ರೂಪಾಯಿ ಕೊಡ್ತಾರ ನೋಡ್ಕೊಳ್ರಿ. ಏನಾಗ್ಬೇಕ? ಹಳೆ ಮಾವ, ಹಳೆ ಮಾವನ ಫ್ರೆಂಡ್ಸ್.
ಬರ್ರಿ ಇಲ್ಲಿಗೆ ಅನ್ನ. ಅಷ್ಟು ನಾವು ಫ್ರೆಂಡ್ಸ್, ನಾವು ಅಷ್ಟು ನೀನು ಫ್ರೆಂಡ್ ನಮಗೆ.
ಹೌದು, ಎಲ್ಲಾರ ಫ್ರೆಂಡ್. ಆಯ್ತು ಆಯ್ತು ಆಯ್ತು. 20,000 ರೂಪಾಯಿ ಬಿಡ್ತಾರ ನೋಡ್ರಿ. ಯಾವ್ದೇಗ ಕ್ಯಾ ನಾಮ್ ತೇರಾ?
ಹಾಲಿವುಡ್.
ಹಾಲಿವುಡ್ ಕರೆಕ್ಟ್ ಬೋಲ್ರಿ. ನಾಮ್ ಕ್ಯಾ ತೇರಾ? ಶಮ್ಲಿಂಗ.
ನಮ್ದು ಹಾಲಿವುಡ್.
ಕ್ಯಾ ನಾಮ್ ಇಸ್ಕಾ?
ಮಾಲ್ ಮಾಡಿಲ್ಲ ಅಂತ ನಾವು ಒಂದ್
ಚಾಂದ್ ಪೀರ್, ಚಾಂದ್ ಪೀರ್ ಮಕ್ಕರ
ಮಕ್ರಿ.
ಮಾಮಕ್ಕೆ ಚಲಿ ಲಾಲ್
ಎಲ್ಲ ಫ್ರೆಂಡ್ಸ್ ಅವರೆಲ್ಲ.
ಅಗ್ಗಿ ಅಗ್ಗಿ ಚಾ.
ಮತ್ತೇನ್ರಿ ಕೊಡ್ರಿ, ಆರಾಮಿದ್ರಿ?
ಹ್ಞೂ ರೀ, ಆರಾಮದ. ನೀವು ಆರಾಮದಿರ?
ಆರಾಮ್ ನೋಡ್ರಿ. ಎಷ್ಟು ಮಾರೀರಿ ಇವತ್ತು?
ಒಂದು 20 ಮಾಡಿದೇವಿ.
ಪರವಾಗಿಲ್ಲ, 20 ಮಾರಾರ ನೋಡ್ರಿ.
ಎಷ್ಟು ಇದೆ? 5,000 ಕೊಡ್ತಾರ ನೋಡು.
ಹೌದಾ? ಈಗ
ನಾಳೆ ಟಿವಿ ಬರ್ತೀನಿ ನಾನು.
ಹಂಗ್ ಮೊಬೈಲ್ ತಗೋಬೇಕಂದ್ರೆ 1000 ಕೊಡ್ಬೇಕು. ನೀನ್ ಡೆಲ್ಲಿ ಕಳ್ಸೋದಿದ್ದು.
ಎಷ್ಟಣ್ಣ ವ್ಯಾಪಾರ ಎಷ್ಟು ಹೇಳತ್ರಿ?
ಇದಕ್ಕೆ 13.5 ಹೇಳಿದೇವ್ರಿ.
13.5 ನೋಡ್ರಿ. 5,000 ಕೇಳ್ತಾನ. ಇಂಥ ರೈತರಿಗೆ ಹಿಂಗ್ ತುಳಿದ್ ಕೇಳಿದ್ರೆ ರೈತರು ಹೆಂಗ ಪೇಟೆಗೆ ಬರ್ಬೇಕು, ಹೆಂಗ್ ಉದ್ಧಾರ ಆಗ್ಬೇಕು ಅವ್ರು?
10,000 ಕೊಡ್ತಾವ ಕೊಡು.
ಹಾ, ಹಿಂಗ್ ಕೇಳ, 13 ಕೇಳಿದ್ರೆ 10 ಕೇಳ್ಬೇಕ. ಹಿಂಗ್ ಹೆಚ್ಚು ಕಡಿಮೆ ವ್ಯಾಪಾರ ಆಗ್ಬೇಕು. ಏನ್ರಿ ಅಣ್ಣ? ಹೌದ್ರಿ, ರೈತರಿಗೂ ವ್ಯಾಪಾರ ಆಗ್ಬೇಕಿಲ್ಲ, ಅವ್ರಿಗೂ ಲಾಭ ಆಗ್ಬೇಕು ರೈತರಿಗೂ. क्या जी ठाकुर किक सोचने में पड़ गए ना? क्या किया?
देखो जी,
क्यों जोड़ी है?
ये 55 बोल रही.
55, 55,000 ರೂಪಾಯಿ ಜೋಡಿ. ಓಕೆ, ಪರವಾಗಿಲ್ಲ. ಎಷ್ಟು ಮಟನ್ ಬರ್ಬೋದಣ್ಣ ಜೋಡಿಯಿಂದ ಇವು?
2ರಿಂದ 65 ಕೆಜಿ ಬರ್ತಾವ್ರಿ.
65 ಕೆಜಿ ಮಟನ್ ಬರ್ತಾವ ನೋಡ್ರಿ. ಓಕೆ.
ಹಸಿ ಹೋತು.
ಕಸಿ
ಬರ್ಮರಿ ಹಸಿ ಮಾಡಿದವು.
ಕಸಿ ಮಾಡುದು ಅದು ನೋಡ್ರಿ. ಆಡ ಎಷ್ಟು ದೊಡ್ಡದೈತೆ ಅದು, ಬಹಳ ದೊಡ್ಡದೈತೆ ನೋಡ್ರಿ.
ಎಣ್ಣೆ ಉಂಡಿ ಒಯ್ಯಿ ಅಂದ್ರೆ ಯಾವ್ದ್ರ ರಾಪಟಿ ಒಯ್ತಿಯಲ್ಲ ಎಣ್ಣೆ ಉಂಡಿನ.
ಇನ್ನೊಂದು ಹೊನ್ನಾಳಿ ಒಳಗೆ ಏನಪ್ಪ ಓತ ಮೇಕೆ ಭಾಳ ಚೆನ್ನಾಗಿ ಬರ್ತಾವು. ತಗೊಳೋರ್ಗು ರೇಟ್ ಒಂದು ಲಕ್ಷಕ್ಕೆ ಕಡಿಮೆ ಸಿಗ್ತಾವ ಇಲ್ಲಿ. ಸಿರಾಜ್ ಮಕ್ರಿ, ಸಿರಾಜ್ ಗೆದ್ದಿದ್ದಿಲ್ಲ ಆಜ್
10 जिला में.
10. ಓಕೆ, ये क्या ರೇಟ್ ಸಿಗರಿಂಗ?
25.
25. ಓಕೆ, ಒಂದು 25,000ದಿಂದ ಆಗ್ತಾವ ನೋಡ್ರಿ. ಹಾಕಲೆ. ಈ ಟೈಪ್ ಏನಪ್ಪ ಅಂದ್ರೆ ರೈತರೆಲ್ಲ ಅವ್ರು ಹಿಡ್ಕೊಂಬಂದು ಎಲ್ಲ ಮಾರ್ತಾರ ನೋಡ್ರಿ.
ಕೇಳ್ರಪ್ಪ ನಿಮ್ಗೆ 17 18 ಸಮ.
17,000,
ಅವ್ರಿಗೆ 7 ರೆಪ್ಪರ್ ಅವ್ರಿಗೆ ಪಾಡು, ನಮಗೆ 8 ರೆಪ್ಪರ್ ಪಾಡು. 22.5 ಕೊಡು ಬೈ.
18,000 ರೂಪಾಯಿ ಜೋಡಿ. ರಾಮ ಎಷ್ಟಿದೆ?
10.5 ಹೇಳ್ತಾವ್ರಣ.
ಹತ್ತೂರಿ, ಹತ್ತೂರಿ.
ಮತ್ತೇನ್ರಿ ಸ್ವಾಮಿ, ಏನಂತೀರಿ? ಯಾವ್ರಿ? ಹಾ, ಓಕೆ. ನೀವು ವ್ಯಾಪಾರ ಮಾಡ್ತೀರಿ? ತಗೊಳಕ್ ಬಂದಿರಿ ಸ್ವಾಮಿ? ಓಕೆ.
ನಮ್ಮ ಮಠ.
ಇವು ಎರಡು ಮರಿ ತೊಗೊಂಡಿ ನೋಡ್ರಿ ಫ್ರೆಂಡ್ಸ್ ಇವತ್ತು. ಇಲ್ಲಿ ನೋಡ್ರಿ, ಇಲ್ಲಿ. ಇದು ವೈಟ್ ಜವಾರಿ ಅಂತ ತೊಗೊಂದಿನಿ. ಆಮೇಲೆ ಕಡ್ಲ ಒಳಗೆ ಬಲ್ ಮರಿ ತೊಗೊಂಡಿ ನೋಡ್ರಿ. ಇಲ್ಲಿ ಐತ್ ನೋಡಿ, ಎರಡು ಮರಿ ತೊಗೊಂದಿನಿ. ಎರಡು ಮರಿ ಇವತ್ತು ತೊಗೊಂದಿನಿ ಇವತ್ತು. ಹಾ.
ಏ ಜಾತಿ ಮರಿ ಇವಾಗ ಅದು ಏನಾಗೈತಿ? ನಡ್ಕ ಐತ್ನ, ನಡ್ಕ ಐತ್ನ.
ಫೈಟ್ರ್ ಫೈಟ್ರ್ ಅದೇ.
ಇಲ್ಲ ನೋಡ.
ಫೈಟ್ರ್ ಮರಿ ಅದ. ಹಂಗ ಯಾವ್ದಾರ ಇದ್ ಮಾಡ್ರಿ, ಕೊಡ್ರಿ ರೊಕ್ಕ
ಇವ್ರು
ಇವ್ರ ತಗೊಂಡಾರ, ಇವ್ರ ಈಗ ಒಂದ್ 10 ಮರಿ ತಗೊಂಡಾರ.
ಕೊಡ್ರಿ, ಹೇಳಕ್ ಕೊಡ್ರಿ.
ಮಧ್ಯ ಬಂದು ಇವ್ರು ಮ್ಯೂಸಿಕ್ ಕೊಡತ್ತಾರ ನೋಡ್ರಿ ಇವ್ರು.
ಫೈಟ್ರ್ ಮರಿ, ಫೈಟ್ರ್ ಮರಿ ಅಪ್ಪರ.
ಇವ್ ಮೇನ್ ರೋಲ್ ಮಾಡೋನು.
ರೇಟ್ ಯಾಕೆ ಹೇಳ್ರಿ ಸರ? ಹೇಳೈತಿ 8,000 ನಾ ಕೊಡ್ರಿ.
ಏ ಅಣ್ಣ, 8:30 ಕೇಳ್ಯಾರ, ಆಗಲ್ಲ ಅಣ್ಣ.
ಕೇಳಿದಾರ ಹೋಗ್ಯಾರ ಅವ್ರು.
ಆಗಲ್ಲ ಅಣ್ಣ, 8:30 ಕೇಳ್ಯಾರ.
ಪಿಕ್ಚರ್ ಶೂಟ್ ಮಾಡೋದಿ ನಾನು. ಮೇನ್ ಹೀರೋ, ಹೀರೋಯಿನ್, ಒಂದ್ ಇಬ್ರು ವಿಲನ್.
ನೀನೇ ಡೈರೆಕ್ಟರ್.
ನಾ ಡೈರೆಕ್ಟರ್ ಅದ. ಎಷ್ಟು ಕೇಳೋಣ ಅದ? 8,000 ಕೇಳತ್ತಾರ ಅವ್ರು. 8.5ಗೆ ಕೊಟ್ಟು ಏನಂತಾರ. ಏನು ಎಷ್ಟು ರೇಟ್ ಇವು ಶಿವಣ್ಣ? ಏನ್ ರೇಟ್ ಇದಾವ ಇವು?
9.5.
9.5, 8.5.
8.5.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದ್ವಿ ನೋಡ್ರಿ. ನೀವು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡ್ರಿ, Nature Lover Karnataka ಅಂತ. ಮರಿಗಿರಿ ಸೇಲ್ಸ್ ಅದ ಎಲ್ಲ ಅದ್ರೊಳಗೆ ಹಾಕೋದು. Thank you friends.